Hi friends, welcome to Annavilaasam. ನಾನು ಸುಷ್ಮಾ. ಇವತ್ತಿನ ರೆಸಿಪಿ ಕೈಗೊಜ್ಜು. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೇ ಪ್ರೆಸ್ ಮಾಡಿ. ಬನ್ನಿ, ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು 3 ಟೊಮೆಟೊ ಹಾಗೆ 3 ಹಸಿಮೆಣಸಿನ್ಕಾಯಿ, 1 ಗೆಡ್ಡೆ ಬೆಳ್ಳುಳ್ಳಿನ ಸುಟ್ಕೊಳ್ಬೇಕು. ಇದಕ್ಕೆ 2 ಹಸಿಮೆಣಸಿನ್ಕಾಯಿ ಸಾಕಾಗುತ್ತೆ. ನಾನು ಅಕಸ್ಮಾತ್ ಖಾರ ಏನಾದರೂ ಕಡಿಮೆ ಆದರೆ ಇನ್ನೊಂದು ಇರಲಿ ಅಂತ ಸುಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಸುಟ್ಕೊಳ್ಬೇಕು. ನೆನಪಿರಲಿ, ಇದು ಲೋ ಫ್ಲೇಮಲ್ಲೇ ಸುಟ್ಕೊಳ್ಬೇಕು. ನೀವೇನಾದ್ರು ಹೈ ಫ್ಲೇಮ್ ಮಾಡ್ಕೊಂಡು ಸುಟ್ಕೊಂಡ್ರೆ ಒಳಗೆ ಬೆಂದಿರೋದಿಲ್ಲ, ಮೇಲೆಲ್ಲ ಕಪ್ಪಾಗಿರುತ್ತಷ್ಟೆ. ನೋಡಿ, ಈ ರೀತಿ ಇರಬೇಕು. ಈ ರೀತಿ ಸುಡದೆ ಕೂಡ ಮಾಡ್ತಾರೆ, ಆದರೆ ಅದು ಹಸಿ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ಸುಟ್ಕೊಂಡು ತೊಗೊಂಡ್ರೆ ರುಚಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಈಗ ಟೊಮೆಟೊ ಸುಟ್ಕೊಂಡು ನಾನು ತಣ್ಣೀರೊಳಗೆ ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಇರುತ್ತಲ್ಲ ಅದಕ್ಕಾಗಿ. ಈಗ ಮೆಲ್ಲಕ್ಕೆ ಮೇಲೆ ಇರೋದು ಸಿಪ್ಪೆ, ಸುಟ್ಟಿರೋ ಸಿಪ್ಪೆ ಎಲ್ಲ ತೆಗಿತಾ ಬರೋಣ. ತಣ್ಣೀರಿಗೆ ಹಾಕೋದ್ರಿಂದ ಬೇಗ ಕೂಡ ಸಿಪ್ಪೆ ಸುಲ್ಕೊಳ್ಬೋದು ಈಸಿಯಾಗಿ. ಈ ರೆಸಿಪಿ ಹಳ್ಳಿಗಳಲ್ಲಿ ತುಂಬ ಮಾಡ್ತಾರೆ. ಜ್ವರ ಬಂದಾಗ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗ್ತಾ ಇರುತ್ತಲ್ಲ, ಆವಾಗ ನೀವು ಈ ಥರ ಗೊಜ್ಜು ಮಾಡಿಕೊಂಡ್ರೆ ರುಚಿಯಾಗಿರುತ್ತೆ ಕೂಡ. ಹಾಗೆ ಮನೇಲಿ ಯಾವ ತರಕಾರಿನೂ ಇಲ್ಲ ಅಂದಾಗ ಸಿಂಪಲ್ಲಾಗಿ ಅರ್ಜೆಂಟಾಗಿ ಮಾಡಬೇಕು ಅಂತ ಅಂದರೆ ಈ ರೆಸಿಪಿ ತುಂಬ ಸೂಪರಾಗಿ ಮಾಡ್ಬೋದು. ಹಾಗೆ ಕಡಿಮೆನೂ ಟೈಮ್ ಹಿಡಿಯುತ್ತೆ. ನಾನೀಗ ಎಲ್ಲನೂ ಬೇಸನಲ್ಲಿ ಹಾಕ್ಕೊಂಡಿದ್ದೀನಿ. ಸುಟ್ಕೊಂಡಿರೋದ್ರಿಂದ ಎಲ್ಲನೂ ಸಾಫ್ಟಾಗಿರುತ್ತೆ. ಇದನ್ನು ಕೈಯಲ್ಲೇ ಮ್ಯಾಶ್ ಮಾಡಬೇಕು. ಕೈಯಲ್ಲೂ ಆಗಲ್ಲ ಅಂದವರು ಬೇಕಾದ್ರೆ ಕಲ್ಲಲ್ಲಿ ಹಿಂಗೆ ಕುಟ್ಕೊಳ್ಬೋದು. ಯಾಕಂದರೆ ಕೈಗೊಜ್ಜು ಅಂತ ಅಂದಮೇಲೆ ಇದು ಕೈಯಲ್ಲೇ ಮಾಡಬೇಕಲ್ವ, ಕೈಯಲ್ಲೇ ಮಾಡಬೇಕು. ನಾನು 2 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಖಾರ ಸಾಕಾಗಲಿಲ್ಲ ಅಂದರೆ ಬೇಕಾದ್ರೆ ಇನ್ನೊಂದು ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಆದರೆ ಖಾರ ಸಾಕಾಯಿತು ಎರಡಕ್ಕೇ. ಕೈಯಲ್ಲೇ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಸುಟ್ಕೊಂಡಿರೋದ್ರಿಂದ ನಾವು ಕೈಯಲ್ಲೇ ಹಿಂಗೆ ಸಿಕ್ಕಿದ್ರೆ ಎಲ್ಲ ಮೆತ್ತಗಾಗೋಗುತ್ತೆ. ಅದಕ್ಕೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಲೋ ಫ್ಲೇಮ್ನಲ್ಲಿ. ಈಗ ನಾನು ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಕೈಯಲ್ಲೇ ಹಿಂಗೆ ಮ್ಯಾಶ್ ಮಾಡ್ತಾ ಎಲ್ಲನೂ ಮಿಕ್ಸ್ ಮಾಡ್ತಾ ಇರಬೇಕು. ನೀವು ಹುಳಿ ಟೊಮೆಟೊ ತೊಗೊಳೋದಿದ್ರೆ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಳ್ಳಿ, ಅಥವಾ ಆ್ಯಪಲ್ ಟೊಮೆಟೊ ತೊಗೊಳೋದಿದ್ರೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೊಂದು ಐಟಮ್ ಹಾಕ್ತಾ ಆಗ್ಲೂ ನೀವು ಒಂದೊಂದೇ ಸಪ್ರೇಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಒಟ್ಟಿಗೆ ಹಾಕಿ ಇದು ಮಾಡೋಕ್ಕೋಗ್ಬೇಡಿ. ಈಗ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇದು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. 3 ಟೊಮೆಟೊ ಅಂತಂದರೆ ಒಂದು 2ರಿಂದ 3 ಜನಕ್ಕೆ ಆಗುವಷ್ಟು ಸಫಿಷಿಯೆಂಟಾಗಿರುತ್ತೆ. ನೋಡಿ, ಈ ರೀತಿ ನಾನೀಗ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಈಗಲೇ ನೋಡಿಬಿಡಿ, ಉಪ್ಪು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಇದು ಹಳ್ಳಿ ರೆಸಿಪಿ ಅಂತ ಹೇಳ್ಬೋದು. ಅವಾಗೆಲ್ಲ ಅವರು ಹಾಗೆ ಕೈಯಲ್ಲೆಲ್ಲ ಹಿಂಗೆ ಮ್ಯಾಶ್ ಮಾಡಿ ಸಾಂಬಾರನ್ನ ರೆಡಿ ಮಾಡಿಬಿಡ್ತಿದ್ರು. ತುಂಬ ಕಷ್ಟವಾದ ಆದರೆ ಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ರು. ನಾನು ಮೊದಲು ಇದನ್ನು ಟೇಸ್ಟ್ ಮಾಡಿದಾಗ ಏನಿರುತ್ತೆ ಇದರಲ್ಲಿ, ಬರೀ ನಾರ್ಮಲಾಗಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಇರುತ್ತೆ, ಏನಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಮಾಡಿ ನೋಡಿ ಟೇಸ್ಟ್ ಮಾಡಿದ್ಮೇಲೆ ಗೊತ್ತಾಗೋದು ಅದ್ರದ್ದು ರುಚಿ ಏನು ಅಂತ. ಈಗ ಅಡುಗೆ ಕಲಿತಿರೋರಿಗೆ ಈಸಿ ರೆಸಿಪಿಯಿಂದ ಕಲಿಬೇಕಲ್ವಾ, ಇದು ತುಂಬ ಈಸಿಯಾಗಿದೆ, ಮಾಡಿ ನೋಡಿ. ಹಾಗೆ ಬ್ಯಾಚುಲರ್ಸ್ಗೂ ಕೂಡ ಮಾಡ್ಕೊಳ್ಳೋಕ್ಕೆ ಈಸಿಯಾದಂಥ ರೆಸಿಪಿ. ನಾನಿದಕ್ಕೆ ಸಿಂಪಲ್ಲಾಗಿ ಬೀಟ್ರೂಟ್ ಪಲ್ಯನ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ಹೇಗಿತ್ತು ಅಂತ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಹಾಗೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. Thank you.